ಬಂಧುಗಳ ನಮಸ್ಕಾರ. ನಾನು ನಿಮ್ಮ L G one K R S ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನಾವಿವತ್ತು ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ತುಮಕೂರು ಜಿಲ್ಲೆಯ ತುರುವೇಕೆರೆಯಲ್ಲಿದ್ದೀವಿ.
ವಿಡಿಯೋ ಮಾಡಿ ಅಷ್ಟೇ, ಏನ್ ಮಾಡ.
ತುರುವೇಕೆರೆಯ ಪೊಲೀಸ್ ಠಾಣೆ ನೀವು ನೋಡ್ತಾ ಇರ್ಬೋದು. ಇದು ತುರುವೇಕೆರೆ ಪೊಲೀಸ್ ಠಾಣೆ. ಕಳೆದ ಒಂದು ವಾರಗಳ ಹಿಂದೆ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಂಗಪ್ಪ ಮೇಟಿ ಒಬ್ಬ ಅಪರಾಧಿ ಹತ್ರ, ಏನು ಅವನಿಗೆ ಶಿಕ್ಷೆಗೆ ಒಳಗಾಗಿರುವಂತಹ ಒಬ್ಬ ಅಪರಾಧಿ ಹತ್ರ ಮೊಬೈಲ್ ನ ಇಸ್ಕೊಂಡು ಅವನ ಮೊಬೈಲ್ ನಲ್ಲಿ ಇದ್ದಂತಹ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನ ಏನು ಗೇಮ್ ಆಡೋದಕ್ಕೆ, ಅಂದ್ರೆ ಸ್ಕಿಲ್ ಗೇಮು, ಸ್ಕಿಲ್ ಗೇಮ್ ಅಂದ್ರೆ ಏನಂತಾರೆ, ಜೂಜು, ಆನ್ಲೈನ್ ಅಲ್ಲಿ ಗ್ಯಾಂಬ್ಲಿಂಗ್ ಆಡೋದಕ್ಕೆ ಬಳಸ್ಕೊಂಡು
ಇದೆ ಇದೆ, ಅವ್ರಿಗೆ ಕೊಡಿ.
ಈ ಒಬ್ಬ ಸಬ್ ಇನ್ಸ್ಪೆಕ್ಟರ್
ಏನು ಮಾಡ್ಬೇಡ, ಹಂಗೆ ನೋಡ, ವಿಡಿಯೋ ಮಾಡು.
ಗ್ಯಾಂಬ್ಲಿಂಗ್ ಆಡಿರುವಂತಹ ಕಾರಣ ಪೊಲೀಸ್ ಇಲಾಖೆಯಲ್ಲಿ ಒಂದು ತನಿಖೆ ನಡೆದು, ಹೌದು ಈತ ತಪ್ಪಿತಸ್ಥ, ಇವನು ಈ ರೀತಿಯಾಗಿ ತೊಂಬತ್ತೈದು ಸಾವಿರವನ್ನ ಯಾರು ಅಪರಾಧಿ ಕೈಲಿದ್ದಂತ ಮೊಬೈಲ್ ನಿಂದ ಬಳಸ್ಕೊಂಡು ಜೂಜನ್ನ ಆಡಿದ್ದಾನೆ ಅಂತ ಪ್ರೂವ್ ಆಗಿದೆ, ಮೇಲ್ನೋಟಕ್ಕೆ ಪ್ರೂವ್ ಆಗಿದೆ. ಹಾಗಾಗಿ ಇವನನ್ನ ಅಮಾನತನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸುವ್ಯವಸ್ಥೆಯನ್ನ ಕಾಪಾಡಬೇಕಾದಂತಹ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅನ್ನ ಈ ಕಾರಣದಿಂದಾಗಿ ಅಮಾನತುಗೊಳಿಸಲಾಗಿದೆ. ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಈ ರೀತಿಯಾದಂತಹ ಒಂದು ವಿನೂತನವಾದಂತಹ ಸನ್ಮಾನ ಕಾರ್ಯಕ್ರಮವನ್ನ ಪ್ರತಿಯೊಂದು ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಪೊಲೀಸ್ ಸಿಬ್ಬಂದಿಗಳು ಯಾರ್ಯಾರು ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರಗಳನ್ನ ಮಾಡ್ತಾ ಇರ್ತಾರೆ ಮತ್ತು ಅವರನ್ನ ತಪ್ಪಿತಸ್ಥರು ಅಂತ ಅವ್ರಿಗೆ ಶಿಕ್ಷೆ ಆಗುತ್ತೆ ಮತ್ತು ಲೋಕಾಯುಕ್ತಕ್ಕೆ ದಾಳಿಗೆ ಒಳಗಾಗ್ತಾರೆ, ಅಂತಹ ಅಧಿಕಾರಿ ಸಿಬ್ಬಂದಿಗಳನ್ನ ನಾವು ಗುರುತಿಸಿ ಅವ್ರಿಗೆ ಈ ರೀತಿಯಾದಂತಹ ಒಂದು ಸಾರ್ವಜನಿಕ ಸನ್ಮಾನವನ್ನ ಮಾಡುವಂತ ಸಾರ್ವಜನಿಕ ಸನ್ಮಾನವನ್ನ ಮಾಡುವ ಮೂಲಕ ರಾಜ್ಯದ ಜನರಿಗೆ ಇವರ ಗುಣಗಾನವನ್ನ, ಇವರು ಮಾಡಿರುವಂತಹ ಏನು ಸೇವೆ, ಆ ಸೇವೆಯನ್ನ ರಾಜ್ಯದ ಜನರಿಗೆ ತಿಳಿಸುವಂತ ಕೆಲಸ, ಪ್ರಯತ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಬೇಕಾದಂತ ಸಂಗಪ್ಪ ಮೇಟಿ ಬಹುತೇಕ ಇಲ್ಲಿನ ತುರುವೇಕೆರೆಯ ಜನತೆಗೆ ಎಷ್ಟರ ಮಟ್ಟಿಗೆ ಕಿರುಕುಳವನ್ನ ಕೊಟ್ಟಿರ್ಬೋದು, ಲಂಚಕ್ಕೆ ಲಂಚದ ಆಸೆಗೆ ಕೈ ಒಡ್ಡಿರ್ಬೋದು. ಈ ರೀತಿಯಾಗಿ ಯಾರಾದ್ರೂ ಈತನ ಮೇಲೆ ದೂರುಗಳಿದ್ರೆ ದಯಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗಮನಕ್ಕೆ ತನ್ನಿ. ಈಗ ಏನು ಇವನು ಅಮಾನತಾಗಿದ್ದಾನೆ, ಕಾಯಂ ಆಗಿ ಮನೆಯಲ್ಲೇ ಇರಬೇಕು.
ಸೇವೆಯಿಂದಲೇ ವಜಾ ಆಗಬೇಕು. ಆ ರೀತಿಯಾದಂತ ಕೆಲಸವನ್ನ ನಾವೆಲ್ಲ ಸೇರಿ ಪ್ರಯತ್ನ ಪಟ್ಟು ಮಾಡಿಸೋಣ. ಇದು ಬರೀ ಅಮಾನತ್ಗೊಳಗಾಗಿ ಮೂರ್ ದಿನ, ಆರ್ ದಿನ, ಆರ್ ತಿಂಗಳು, ಮೂರ್ ತಿಂಗಳು ಮನೆಯಲ್ಲಿದ್ದು ಸರ್ಕಾರ ಏನು ಸಂಬಳ ಕೊಡ್ತಾ ಇರುತ್ತೆ, ಇವ್ರಿಗೆ ಅರ್ಧ ಸಂಬಳ ಕೊಡುತ್ತೆ. ಇವ್ರ ಅಮಾನತ್ ಆದ್ರೂ ಇವ್ರಿಗೆ ಅರ್ಧ ಸಂಬಳವನ್ನ ಕೊಡ್ತಾ ಇರುತ್ತೆ. ಅದು ನಿಲ್ಬೇಕು. ಇಂಥ ಅವಿವೇಕಿಗಳು ಇಂಥ ಅವಿವೇಕಿಗಳು ರಾಜ್ಯ ಸರ್ಕಾರದಲ್ಲಿ ಈ ರೀತಿಯಾದಂತ ಸೇವೆಯನ್ನ ಮಾಡಬಾರ್ದು. ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯಾದಂತ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರವನ್ನ ಮಾಡ್ತಾ ಬರ್ತಾ ಇರೋರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಇವ್ರು ಎಂತ ಅಜ್ಞಾನಿ, ಅವಿವೇಕಿ ಇರಬೇಕು. ಒಬ್ಬ ಅಪರಾಧಿಯ ಕೈಯಲ್ಲಿರುವಂತಹ ಮೊಬೈಲ್ ಅನ್ನ ಇಸ್ಕೊಂಡು ಅವನೇ ಮೊಬೈಲ್ ಅಲ್ಲಿ ಜೂಜಾಡುವ ಮೂಲಕ ಅಂದ್ರೆ ಸಮಾಜಕ್ಕೆ ಏನ್ ತಿಳಿಸ್ತಾನೆ? ತೊಂಬತ್ತೈದು ಸಾವಿರ ತೊಂಬತ್ತೈದು ಸಾವಿರವನ್ನ ಆ ಜೂಜಲ್ಲಿ ವರ್ಗಾವಣೆ ಮಾಡಿಕೊಂಡು ಜೂಜಾಡಿರುವಂತಹ ಭ್ರಷ್ಟ ಇವನು. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈತನಿಗೆ ಒಂದು ಸಾರ್ವಜನಿಕವಾದಂತಹ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ತಾಲೂಕಿನಲ್ಲಿ ಏನು ತುರುವೇಕೆರೆ ತಾಲೂಕಿನಲ್ಲಿ ಚೆನ್ನೈ ಅವರು, ತುಮಕೂರು ಜಿಲ್ಲೆಯ ಕೆಆರ್ಎಸ್ ಪಕ್ಷದ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಮೂರ್ತಿ ಅವರ ನೇತೃತ್ವದಲ್ಲಿ ಈ ರೀತಿಯಾದಂತಹ ಒಂದು ಸನ್ಮಾನ ಮಾಡುವ ಮೂಲಕ ತುರುವೇಕೆರೆಯ ಮಹಾಜನತೆಯಲ್ಲಿ ನಾವು ಕೈ ಮುಗಿದು ಕೇಳ್ಕೊತಾ ಇದೀವಿ. ಇಲ್ಲಿ ಬರೀ ಪೊಲೀಸ್ ಇಲಾಖೆ ಅಂತಲ್ಲ, ಯಾವ್ದಾದ್ರು ಒಬ್ಬ ಭ್ರಷ್ಟ ಅಧಿಕಾರಿ ನಿಮ್ಮ ಹತ್ರ ಲಂಚ ಕೇಳಿದ್ರೆ ದಯಮಾಡಿ ಕೆಆರ್ಎಸ್ ಪಕ್ಷದ ಗಮನಕ್ಕೆ ತನ್ನಿ. ಆ ಭ್ರಷ್ಟನಿಗೆ ಈ ರೀತಿಯಾದಂತಹ ಸನ್ಮಾನ ಮಾಡುವ ಮೂಲಕ ತಾಲೂಕಲ್ಲಿ ಮುಂದೆ ಅವನು ಭ್ರಷ್ಟಾಚಾರ ಮಾಡೋದಕ್ಕೆ ಕೈ ಚಾಚಬಾರ್ದು, ಆ ರೀತಿಯಾಗಿ ಒಂದು ಅವಮಾನವನ್ನ ಮಾಡೋಣ ಅಂತ ಹೇಳಿ ತಮ್ಮನ್ನೆಲ್ಲ ಒಂದು ಕಳಕಳಿಯಿಂದ ಮನವಿ ಮಾಡ್ತೀನಿ. ಈಗ ಕೆಆರ್ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯ ಕಾರ್ಯದರ್ಶಿ ಚೆನ್ನೈನವರು ಮಾತನಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆಆರ್ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯ ಕಾರ್ಯದರ್ಶಿ. ಸೊ ಇದು ಈ ತಾಲೂಕಲ್ಲಿ ಮೂರನೇ ಸನ್ಮಾನ. ಇದು ಪ್ರಪ್ರಥಮವಾಗಿ ಇಲ್ಲಿ ನಮ್ಮ ಸಾರ್ವಜನಿಕ ತಾಲೂಕಿನ ತುರುವೇಕೆರೆ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆಗೋಸ್ಕರ ಬಡವರು ಬಡವರ ಹತ್ರ ಸುಲಿಗೆ ಮಾಡ್ತಂತ ಒಬ್ಬ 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 ನಾಲಾಯಕು ಮುರಳಿ ಡಾಕ್ಟರ್ಗೆ ನಾವು ಪ್ರಪ್ರಥಮವಾಗಿ ಸನ್ಮಾನ ಮಾಡಿರ್ತೀವಿ. ಗಮನದಲ್ಲಿ ಇಟ್ಕೊಂಡಿರ್ಬೇಕು ಇಡೀ ತಾಲೂಕಿನ ಜನತೆ. ಪ್ರಪ್ರಥಮ ಸನ್ಮಾನ ಮಾಡಿರ್ತೀವಿ. ಅದಾದ ನಂತರ ಆಯಪ್ಪನ ಅವನ್ನ ಎಲ್ಲೋ ಒಂದ್ ಕಡೆ ಹಾಕಿ ಇನ್ನೊಂದ್ ಕಡೆ ಆ ತ್ಯಾಪೆಚ್ಚುವಂತ ಕೆಲಸನ ಆ ಆರೋಗ್ಯ ಇಲಾಖೆ ಒಂದಷ್ಟು ಕೆಲಸ ಮಾಡ್ತದೆ. ಅದಾದ ನಂತರ ಕಳೆದ ಇಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಅಯೋಗ್ಯ ಶಿವರಾಜಯ್ಯ, ಅಯೋಗ್ಯನೇ ಅವನು, ಉತ್ತಮವಾದನಲ್ಲ.
ಅಯೋಗ್ಯ
ಆತ ನಮ್ಮ ಮೇಲೆ ಗೂಂಡಾಗಳನ್ನ ಬಿಟ್ಟು ಮಾಡಿ ನಮ್ಮನ್ನ ಓಡ್ಸಾಡಿ ಅಟ್ಟಾಡಿಸಿ ಓಡ್ಸಾಡುವಂತ ಒಂದು ಹಲ್ಲೆ ಮಾಡಿರ್ತಾನೆ. ಅದು ಎಫ್ I R ಆಗಿದೆ, ಅದ್ರ ವಿಚಾರವಾಗಿ ನಾನು ಬರ್ತೀನಿ. ಇದು ಪ್ರಪ್ರಥಮವಾಗಿ ಮುರಳಿ ಡಾಕ್ಟರ್ ನಾವು ಮಾಡಿರ್ತೀವಿ. ತಾಲೂಕಲ್ಲಿ ನಮ್ಮ ತುರುವೇಕೆರೆ ತಾಲೂಕಲ್ಲಿ ನಡೆಯುವಂತ ಒಂದಷ್ಟು ಘಟನೆ ಇದು. ಯಾಕೆ ಅಧಿಕಾರಿಗಳು ಪದೇ ಪದೇ ಈ ರೀತಿಯಲ್ಲಿ ನಡ್ಕೋತಿದ್ದಾರೆ? ಯಾಕೆ ಅವ್ರಿಗೆ ಸಂಬಳ ಬರಲ್ವಾ? ಸಂಬಳ ಜೊತೆ ಈ ತರ ದುಡ್ಡುಗಳು ಬೇಕನ್ನೋದ ಜನಸಾಮಾನ್ಯ ತಾಲೂಕಿನ ಜನತೆ ನೋಡ್ಬೇಕು. ಒಂದು ಹೆರಿಗೆಗೋಸ್ಕರ ಹತ್ತರಿಂದ ಇಪ್ಪತ್ತು ಸಾವಿರ ವಸೂಲಿ ಮಾಡುವ ಒಬ್ಬ ಡಾಕ್ಟರ್ಗೆ ಸನ್ಮಾನ ಮಾಡ್ತೀವಿ. ನಂತರ ಅದಾದ ನಂತರ ಒಬ್ಬ ಅಯೋಗ್ಯ ನಾಲಾಯಕ್ಕು ತಾಲೂಕಿನ ಇವ ಕೆಲ್ಸಕ್ಕೆ ಬಾರ್ದಂತ ಒಬ್ಬ ತಾಲೂಕಿನ ಇವ ತನ್ನ ನಾನು ಅದೇ ಜನಾಂಗನೇ, ಅದು ಜಾತಿಯೇ, ಸೊ ನಮಗೆ ಗೌರವ ಇದೆ, ಜಾತಿ ನಾನು ಇಲ್ಲಿ ಮುಂದಕ್ಕೆ ತರ್ತಾ ಇಲ್ಲ. ಸೊ ಆ ವ್ಯಕ್ತಿ ಏನ್ ಮಾಡ್ತಾನೆ, ಕಾರನ್ನ ಸಾರ್ವಜನಿಕರಿಗೆ ಕೊಟ್ಟಂತ ಕಾರನ್ನ ಇಲ್ಲಿಂದ ಇಟ್ಟು ಮಾಗಡಿ, ಮಾಗಡಿಯಿಂದ ಇಲ್ಲಿ ನಾನು ಮೂರ್ ಸಲ ಯಪ್ಪ ವಾರ್ನಿಂಗ್ ಮಾಡ್ತೀನಿ, ಬೇಡ ಸರ್, ಇದು ಏಸ್ಕೆತ್ತಿನ ಕೆಲಸ, ಈ ಏಸ್ಕೆತ್ತಿನ ಕೆಲಸನ ನೀವು ಮಾಡಬೇಡಿ, ಇದು ಸಾರ್ವಜನಿಕರ ದುಡ್ಡು, ಇದನ್ನ ಹಾಳು ಮಾಡೋಂತ ಕೆಲಸ ಮಾಡ್ತಾ ಇದೀರಿ ಅಂತ ನಾವು ಹೇಳ್ತೀವಿ. ಆದ್ರೂ ಸಹ ತಿದ್ಕೊಂಡೆ ಮಾಗಡಿಲಿ ತನ್ನ ಶೆಡ್ಡು ಮನೆ ತಗೊಂಡು ನಿಲ್ಸ್ಕೊಂಡಿರ್ತಾನೆ ಆ ಅಯೋಗ್ಯ. ತಗೊಂಡೋಗ ಅಲ್ಲಿ ನಿಲ್ಸ್ಕೊಂಡಂತ ಸಂದರ್ಭದಲ್ಲಿ ನಾವು ಹೋಗ್ತೀವಿ, ಕೇಳೋಣಂತ ಹೋದಾಗ ಗೂಂಡಾಗುಳ್ನ ಬಿಟ್ಟು ನಮ್ಮನ್ನ ಹಲ್ಲೆ ಮಾಡಿಸಿ ನಮ್ಮನ್ನ, ನನ್ನ ಪಕ್ಷದ ಇನ್ನೊಬ್ರು ತಿಮ್ಮಪ್ಪ ಅನ್ನೋರ್ನ ಬಾಯಲ್ಲಿ ಮೂಗಲ್ಲಿ ರಕ್ತ ಬರೋ ತರ ಹೊಡೆದಿರ್ತಾನೆ. ಅದಾದ ನಂತರ ಇದು ಇದು ಮೂರನೇ ಪ್ರಕರಣ. ಈ ಸಂಗಪ್ಪ ಮೇಟಿಯವರು ನಾವೇನು ಅನ್ಕೊಂಡಿದ್ದು, ನಮ್ಮ ಮೈಂಡ್ ಅಲ್ಲಿ ಇದ್ದಿದ್ದೆ ಬೇರೆ, ಹೆಂಗಂದು ಎನರ್ಜೆಟಿಕ್ ಹೀರೋ ಇವರು, ಹೀರೋ ಅನ್ನೋದು ಅದೇ ತರ ಫೇಮಲ್ ಇದ್ರು ಅವರು. ಏನೋ ತಾಲೂಕಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಜನಸಾಮಾನ್ಯರು ನೊಂದು ಬೆಂದಂತ ಜನಸಾಮಾನ್ಯರು ಒಳ್ಳೆ ಕೆಲಸ ಮಾಡ್ತಾರೆ ನಾವು ತಿಳ್ಕೊಂಡಿದ್ದು. ಇಲ್ಲಿ ಯಾವುದು ನಡೀತಾ ಇಲ್ಲ. ಇಲ್ಲಿ ಮಾಡುವಂತ ಅನಾಚಾರಗಳಿಗೆ ಒಂದಷ್ಟು ಕಾನೂನು ಬಾಹಿರದ ಒಂದಷ್ಟು ಕೆಲಸಕ್ಕೆ ಈ ಈ ವ್ಯಕ್ತಿ ಇವತ್ತು ನಾವು ಹಾರಾಕಿ ಇವರಿಗೆ ಸಾರ್ವಜನಿಕರು ಮಾಡುವಂತ, ನಾವು ಸಾರ್ವಜನಿಕವಾಗಿ ಮಾಡುವಂತ ಒಂದು ಸನ್ಮಾನವೇ ಇವ್ರಿಗೆ ಅವಮಾನ. ಇನ್ನು ಮುಂದೆ ತಾಲೂಕಿನ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದೀವಿ, ಇಂಥ ಅಧಿಕಾರಿಗಳು ನಿಮ್ಮ ಹೆಸರನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಿದ್ದಾರೆ, ನೀವು ಯಾಕೆ ಇಂಥರ್ನ ಕ್ಷಮಿಸ್ಕೊಂಡು ಇನ್ನೂ ಇಟ್ಕೊಂಡಿದ್ದಾರೆ ತಾಲೂಕಲ್ಲಿ ಏನದ, ನೀವು ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ನಾವು ಒಂದು ಮನವಿ ನಿಮ್ಗೆ ಮಾಡ್ಕೊತಾ ಈ ವಿಡಿಯೋ ಮುಖಾಂತರ. ಈ ಅಧಿಕಾರಿ ಏನ್ ಮಾಡ್ತಾರೆ, ನೊಂದು ಬೆಂದಂತ ಬಂದಂತ ಇಲ್ಲಿ ತಾಲೂಕಿನ ಒಂದಷ್ಟು ಜನಸಾಮಾನ್ಯರಿಗೆ ಯಾವ ಕೇಸು ಮಾಡಲ್ಲ. ಉದಾಹರಣೆಗೆ ಇವರೇನೆ ಅಟ್ರಾಸಿಟಿ ಕೇಸ್ ಮಾಡಿಸ್ತಾರೆ. ಇವ್ ಇವ್ರ ಊರಲ್ಲಿ ಯಾವ ನಿಮ್ದು Soramanahalli Male, S C S T ಜನಾಂಗನೇ ಇಲ್ಲ, ಯಾರೋ ಒಬ್ಬರನ್ನ ಬಳಸ್ಕೊಂಡು ಅಟ್ರಾಸಿಟಿ ಕೇಸ್ ಮಾಡಿಸಿ ಈತನ್ನ ತುಮಕೂರು ಜೇಸಿಗೆ ಹಾಕಿಸ್ತಾರೆ. ಹೆಂಗಿದೆ ನೋಡಿ ಕಾನೂನು ವ್ಯವಸ್ಥೆ ಕಾಪಾಡ್ಬೇಕಂತ. ಇಪ್ಪತ್ತು ದಿನ ಜೈಲಲ್ಲಿ ಇದ್ಬಿಟ್ಟು ವನವಾಸ ಅನುಭವಿಸ್ ಬಂದಿರ್ತಾರೆ. ಅದಾದ ನಂತರ ನಾವಿಲ್ಲೇ ಸಾರ್ವಜನಿಕವಾಗಿ ಸನ್ಮಾನ ಮಾಡಿರ್ತೀವಿ ವ್ಯಕ್ತಿಗೆ, ನೀನು ಇಂಥವಕ್ಕೆಲ್ಲ ಜಗ್ಗಕ್ ಹೋಗ್ಬೇಡ, ನಾವಿದ್ದೀವಿ ನಿಮ್ ಜೊತೆ, ಕೆ ಆರ್ ಎಸ್ ಪಕ್ಷದಲ್ಲಿ ಇದಾರೆ ಅಂತ. ಇಂಥ ನಾನಾ ಹಲವಾರು ಕೆಲಸಗಳು ಮಾಡಿದ್ದಾರೆ, ಮಹಾನ್ದಾರಿ ಕೆಲಸಗಳು ಈ ವ್ಯಕ್ತಿ ಮಾಡ್ರ, ಈ ಸಬ್ ಇನ್ಸ್ಪೆಕ್ಟರ್ ಮಾಡಿರೋ ಕೆಲಸಗಳು. ನಮ್ಗೊಂದಷ್ಟು ಕಾನೂನು ಚೌಕಟ್ಟಲ್ಲಿ ಗೌರವ ಇದೆ, ರಾಜಕಾರಣಿಗಳ ಬಗ್ಗೆನೂ ಗೌರವ ಇದೆ, ಹಲವಾರು ಸಂಘ ಸಂಸ್ಥೆ ಸಮುದಾಯದ ಬಗ್ಗೆನೂ ಗೌರವ ಇದೆ. ಆದ್ರೆ ಇಂಥ ಅಧಿಕಾರಿಗಳನ್ನ ನೀವು ಇಟ್ಕೊಂಬಾರ್ದು. ನಾವ್ ಯಾಕೆ ಹೈಯರ್ ಆಫೀಸರು ಇಲ್ಲಿ ಎಸ್ ಪಿ ಬರ್ತಾರೆ, ಎಸ್ ಪಿ ಬಂದು ಬರೀ ಸಸ್ಪೆಂಡ್ ಅಲ್ಲ, ಇದನ್ನ ಯಾಕೆ ಬಂಧಿಸಿಲ್ಲ, ಯಾಕೆ ಬಂಧಿಸಿಲ್ಲ? ಅದೇ ರೀತಿ ಒಬ್ಬ ಸಾರ್ವಜನಿಕ ಏನಾದ್ರೂ ಒಬ್ಬ ಜನಸಾಮಾನ್ಯ ಆನ್ಲೈನ್ ಗೇಮ್ ಮಾಡಿ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ವ್ಯವಹಾರ ಮಾಡಿದ್ರೆ ಈತನ ಬಂಧಿಸ್ತಿರ್ಲಿಲ್ವಾ? ಯಾಕೆ ಬರೀ ಸಸ್ಪೆಂಡ್ ಒಂದೇನಾ ಇದಕ್ಕೆ ಪರಿಹಾರ? ಇದಕ್ಕೆ ಶಿಕ್ಷಣ ಸಸ್ಪೆಂಡ್ ಒಂದೇನಾ ಅನ್ನೋದು ಜನಸಾಮಾನ್ಯರು ನೋಡ್ಬೇಕು. ಈ ವಿಡಿಯೋ ಮುಖಾಂತರ ನಾವ್ ಹೇಳ್ತಾ ಇದೀವಿ, ಮುಂದೆ ಬರುವಂತ ಒಬ್ಬ ಯಾವುದೇ ಅಧಿಕಾರಿ ಆಗ್ಲಿ, ಈ ಪೊಲೀಸ್ ಸ್ಟೇಷನ್ಗೆ ಯಾವುದೇ ಸಬ್ ಇನ್ಸ್ಪೆಕ್ಟರ್ ಆಗೋ ಅಧಿಕಾರಿ ಆಗಿರ್ಬೋದು, ಇದೊಂದು ನಿಮ್ಗೆ ಉದಾಹರಣೆ ಆಗ್ಬೇಕು.
ಮುಂದಿನ ದಿನಗಳಲ್ಲಿ ಯಾವುದೇ ಇಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಈ ಸಬ್ ಇನ್ಸ್ಪೆಕ್ಟರ್ಗೆ ಸಂಗಪ್ಪ ಮೇಟಿಗೆ ನಾವು ಸಾರ್ವಜನಿಕ ನಿಮ್ಮ ಮುಖಾಂತರ ನಾವು ಈ ಸನ್ಮಾನ ಮಾಡ್ತಾ ಇದೀವಿ. ನಮಸ್ಕಾರ.
ಬಂಧುಗಳೇ, ನಾನು ಶ್ರೀನಿವಾಸ ಮೂರ್ತಿ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಮಾತಾಡ್ತಾ ಇರೋದು. ಆ ಇವತ್ತು ಸಮಾಜ ಒಂದು ದೊಡ್ಡ ಮಾಯೆನಲ್ಲಿ ಬದುಕ್ತಾ ಇದೆ. ಮೌಲ್ಯಗಳು ಕುಸ್ತಿದೆ ಅಂತ ಹೇಳ್ತಾರೆ, ಕುಸ್ತಿಲ್ಲ, ಇಲ್ವೇ ಇಲ್ಲ, ಹಾಳಾಗೋಗಿದೆ. ಆ ತರ ಯಾಕೆ ಹಾಳಾಗೋಗಿದೆ ಅಂದ್ರೆ, ನಮ್ಮನ್ನು ಆಳ್ತಾ ಇರೋ ರಾಜಕಾರಣಿಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ಎಲ್ಲರೂ ಅಯೋಗ್ಯರು, ಅಪ್ರಮಾಣಿಕರು, ಹಣದಾಹಿಗಳು, ನಿಸ್ವಾರ್ಥಿಗಳು ಆಗಿರೋದ್ರಿಂದ ಇವೆಲ್ಲ ಸಮಸ್ಯೆಗಳು ಇದೆ. ನಾವು ಒಂದು ಪದೇ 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 ಅಧಿಕಾರಿ ವರ್ಗಗಳನ್ನ ತುಂಬಾ ಹಿಂಸೆ ಕೊಟ್ಟು ಪ್ರಶ್ನೆ ಮಾಡ್ತೀವಿ. ಆದ್ರೆ ಈ ಎಲ್ಲಾ ಅಧಿಕಾರಿಗಳು ರಾಜಕಾರಣಿಗಳನ್ನ ಮೇಯಿಸ್ತಾ ಇದ್ದಾರೆ, ಇದು ಸತ್ಯ. ಇಲ್ಲ ಅಂದ್ರೆ ಹೇಳ್ಬಿಡ್ಲಿ, ನಾವೇನು ಯಾರಿಂದನೂ ನಾವು ಮಾಮೂಲಿ ತಗೋತಾ ಇಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ ಓಪನ್ ಆಗಿ. ನಾ ಮೊನ್ನೆ ಇದೇ ಚೆನ್ನೈಯ ಘಟನೆಯಲ್ಲಿ ಇಒ ಮೇಲೆ ಕಂಪ್ಲೇಂಟ್ ಆದಾಗ, ಸರ್ ಅವ್ರು ಇನ್ನೂ ಕೆಲ್ಸಕ್ಕೆ ಬರ್ತಾ ಇದಾರೆ ನೋಡಿ ಸರ್ ಅಂತ ನಾನು ಖುದ್ದು ಸ್ವತಃ ಈ ಕ್ಷೇತ್ರದ ಎಂ ಎಲ್ ಎಗೆ ಫೋನ್ ಮಾಡಿದಾಗ, ನನ್ಗೆ ಈ ಕ್ಷೇತ್ರಕ್ಕೆ ವ್ಯಾಪ್ತಿ ಬರೋದಿಲ್ಲ, ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ಬಿಟ್ರು. ಸರ್ ಅದನ್ನೇ ನೀವು ಬಂದು ಪ್ರೆಸ್ ಅಲ್ಲಿ ಹೇಳಿ ಅಂದ್ರೆ ಪಟ್ಟನ್ ಫೋನ್ ಕಟ್ ಮಾಡ್ತಾರೆ. ಇದು ಸಮಸ್ಯೆ ಇರೋದು. ನಮ್ಮಲ್ಲಿ ರಾಜಕಾರಣಿಗಳು ಸರಿ ಇಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ, ಬರೀ ಹಣ ಹಾಕೋದು ಹಣ ತೆಗೆಯೋದು ಮಾಡ್ತಾ ಇದ್ದಾರೆ. ಆದ್ರಿಂದ ಸಮಾಜದ ಸಮಸ್ಯೆಗಳೆಲ್ಲ ಹಂಗೆ ಇದೆ. ಇದು ಮೂಲ ಸಮಸ್ಯೆ ಇಲ್ಲಿರೋದು ಅಕ್ರಮ ಚುನಾವಣೆ ಮತ್ತು ಖ್ಯಾತಿ, ಇವೇ ಅಪ್ಪ, ಎಲ್ಲ ಅನಿಷ್ಟಗಳ ಅಪ್ಪ ಇದು. ಇವೆರಡೂ ನಿಂತ್ರೆ ಎಲ್ಲ ಸರಿಯಾಗುತ್ತೆ. ನಾವು ಕೆ ಆರ್ ಎಸ್ ಪಕ್ಷ ಈ ರಾ ಈ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಜನರಿಗೆ ಜಾಗೃತಿ ಮೂಡಿಸ್ತಾ ಇದೀವಿ. ನಿಮ್ಗೆಲ್ರಿಗೂ ಕೈ ಮುಗೀತು ಕೇಳ್ಕೊಂತೀವಪ್ಪ, ಸತ್ಯದ ಪರ ನಿಂತ್ಕೊಳ್ರಪ್ಪ, ಸತ್ಯದ ಪರ ನಿಂತ್ಕೊಳ್ಳಿ. ಯಾವ್ದು ಸತ್ಯ ಅನ್ನೋದು ಅನ್ನ ತಿನ್ನೋನ್ ಎಲ್ಲರಿಗೂ ಗೊತ್ತಿರುತ್ತೆ. ಎಷ್ಟು ಜನ ಕಳ್ಳರಿಗೆ, ಕದಿಬರಿಗೆ, ಲುಚ್ಚಗಳಿಗೆ, ಲಫಂಗಗಳಿಗೆ ಓಟ್ ಹಾಕಿ ಓಟ್ ಹಾಕಿ ನಿಮ್ಮ ಮಕ್ಕಳ ಭವಿಷ್ಯನ, ನಿಮ್ಮ ದೇಶನ, ನಿಮ್ ನಿಮ್ದೇ ಮಕ್ಕಳನ್ನ ಚಪ್ಪಡಿ ತಲೆ ಮೇಲೆ ಚಪ್ಪಡಿ ಎಳಿಬಾಡ್ರಿ. ಇದು ನಾವ್ ಹಾಕೋ ಓಟ್ಗೆ ತುಂಬಾ ಪವರ್ ಇದೆ. ಒಳ್ಳೆಯವ್ರಿಗೆ ಹಾಕಿ. ಓ ಒಳ್ಳೆಯವ್ರು ಯಾರು ಅವರಪ್ಪ ಕಂಡ್ಬಿಟ್ಟಿದ್ ಹೋಗಲೇ ಅಂತಾರೆ, ಒಳ್ಳೆಯವ್ರು ಅವ್ರೆ. ಆಯ್ಕೆಗಳಿದೆ. ಪಕ್ಷೇತರ ನಿಂತ್ಕೋತಾರೆ, ರವಿ ಕೃಷ್ಣಾರೆಡ್ಡಿ ನಿಂತ್ಕೋತಾರೆ, ಕೇಜ್ರಿವಾಲ್ ನಿಂತ್ಕೋತಾರೆ, ಉಪೇಂದ್ರ ನಿಂತ್ಕೋತಾರೆ, ರೈತ ಸಂಘ ನಿಂತ್ಕೊಳ್ಳುತ್ತೆ. ಸೋಲೋ ಗೆಲುವೋ ಒಳ್ಳೆಯವ್ರಿಗೆ ಓಟ್ ಹಾಕ್ರಪ್ಪ. ಒಳ್ಳೆಯವ್ರಿಗೆ ಓಟ್ ಹಾಕಿದ್ರೆ ಎಲ್ಲಾ ಸಮಸ್ಯೆನೂ ಬಗೆಹರಿತದೆ. ಎಷ್ಟೋ ಜನ ಮಾಯಲ್ಲಿ ಬದುಕ್ತಾರೆ, ನಾನು ಹಾಕೋ ಓಟ್ ವೇಸ್ಟ್ ಆಗ್ಬಿಡ್ತದೆ ಅಂತ. ದಯವಿಟ್ಟು ಓಟ್ ವೇಸ್ಟ್ ಆಗಲ್ಲ, ಸತ್ಯದ ಪರ ನಿಲ್ಲುತ್ತಿ, ಸತ್ಯದ ಜೊತೆ ನಿಂತ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಸರಿಯಾಗುತ್ತೆ. ಮತ್ತೆ ಯಾರಾದ್ರೂ ಒಬ್ರು ಹೋರಾಟಗಾರರು ಇದ್ರೆ ಆ ಸ್ಥಳದಲ್ಲಿ ಒಂದ್ ಸ್ವಲ್ಪನಾದ್ರೂ ಕಾನೂನು ಸುವ್ಯವಸ್ಥೆ ಇರುತ್ತೆ. ಪ್ರಾಮಾಣಿಕ ಹೋರಾಟಗಾರರ ಕೊರತೆ ಇದೆ ಇವತ್ತು ಸಮಾಜದಲ್ಲಿ. ಯಾರು ಹೋರಾಟಗಾರ ಅಂತ ಮುಂದೆ ನಾಯಕತ್ವ ವಹಿಸ್ಕೊಂಡು ಬರ್ತಾನೋ ಅವನು ಮಾರಾಟ ಆಗೋಯ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕ ಸೇವೆಗೆ ಬಂದವರು ಸರಳವಾಗಿ ಬದುಕಬೇಕು, ಪ್ರಾಮಾಣಿಕವಾಗಿರ್ಬೇಕು, ಪಾರದರ್ಶಕವಾಗಿರ್ಬೇಕು ಅಂತ ಹೇಳಿರೋದು ಗಾಂಧಿ ಮಾತು. ಕುವೆಂಪುನು ಅದನ್ನ ಹೇಳ್ತಾರೆ, ಮಹಾಪುರುಷರು ಅದನ್ನೇ ಬಡ್ಕೊಂತಾರೆ. ಇವತ್ತು ಒಂದೊಂದು ಕೋಟಿ ಬಂಗ್ಲೆಗಳು, ಡೂಪ್ಲೆಕ್ಸ್ ಮನೆಗಳು, ಫಾರ್ಚುನರ್ ಕಾರ್ಗಳು ಯಾಕೆ ಬೇಕ್ರಯ್ಯ? ಸಮಾಜ ಸೇವೆಗೆ ಬಂದರಾದ್ರೂ ಸರಳವಾಗಿ ಬದುಕಿ, ನಾಲ್ಕು ಜನಕ್ಕೆ ಮಾರ್ಗದರ್ಶನ ತೋರಿಸಿ, ಸಾತ್ವಿಕತೆ ತೋರಿಸಿ, ನಿಮ್ ಹಿಂದೆ ಜನ ಬರ್ತಾರೆ. ನೀವೇ ಇವತ್ತು ಸಮಾಜದಲ್ಲಿ ಆಗ್ತಾ ಇರೋದೇ ಇದು. ಒಳ್ಳೆಯ ನಾಯಕತ್ವದ ಕೊರತೆ ಇದೆ. ಎಲ್ಲ ಬರೋರೆಲ್ಲ ಹಣ ಮಾಡಕ್ ಬರ್ತಾ ಇದಾರೆ. ಇವತ್ತು ಇಲ್ಲ ಮಸಾಲೆ ಜಯರಾಮಣ್ಣ, ಇಲ್ಲ ಎಂ ಟಿ ಕೃಷ್ಣಪ್ಪ, ಹಿಂಗೆ ಅಲ್ಲ ಅವರು ಇಲ್ಲ ಇವರು ಅಂತ ಹೇಳಿ ಹೇಳಿ ಏನಂತಾರೆ ಅದನ್ನ ಒಂಥರ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ಜನ ನಿಜವಿಲ್ಲದೆ ಅಂದಂಗೆ
ಒಂಥರ ಹಣ ಕೇಂದ್ರಿತ ರಾಜಕಾರಣಕ್ಕೆ ನೀವು ಓಟ್ ಹಾಕಿ ಓಟ್ ಹಾಕಿ ಇವತ್ತೆಲ್ಲ ಇದನ್ನ ನಾವು ಮಾಡ್ಕೊಂಡಿದೀವಿ. ಇಂತಹ ಸಂಖ್ಯೆ ಕಮ್ಮಿ ಆಗ್ಬೇಕು, ಸಮಾಜದಲ್ಲಿ ಜನಪರವಾದ ಅಧಿಕಾರಿಗಳು ಬರಬೇಕು, ಕಾನೂನು ಸುವ್ಯವಸ್ಥೆಗಳು ಉಳಿಬೇಕು, ಮುಂದಿನ ನಮ್ಮ ಮಕ್ಕಳ ಪೀಳಿಗೆ ಜನಪರವಾಗಿ ಬದುಕಬೇಕು ಅಂತ ನಿಮ್ಗೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಕಾಳಜಿ ನಿಮ್ಗಿತ್ತು, ನಿಮ್ ದೇಶದ ಬಗ್ಗೆ ನಿಮ್ಗೆ ಕಾಳಜಿ ಇತ್ತು ಅಂದ್ರೆ ಹೋರಾಟಗಾರರು ಯಾರು ಅಂತ ಒಳ್ಳೆಯವ್ರನ್ನ ಕಂಡಿಡ್ಕೊಂಡು ಅವರ ಕರೆದಾಗ ಬರುವಂತ ಮನಸ್ಥಿತಿನ ಬೆಳೆಸ್ಕೊಳ್ಳಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಎಲ್ಲರೂ ಹೇಳಿದ್ದಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವಿವತ್ತು ಏನು ಒಂದು ಹತ್ತಿಪ್ಪತ್ತು ಜನ ನಿಂತ್ಕೊಂಡು ಬಡದಾಡ್ತಿದೀವಿ, ನಮ್ ಕೈಗಳನ್ನ ಬಲಪಡಿಸುವಂತ ಕೆಲಸಗಳನ್ನ ಮಾಡಿ. ಇದು ನಿಮ್ಮ ಮಕ್ಕಳ ಪ್ರಶ್ನೆ, ನಿಮ್ ದೇಶದ ಪ್ರಶ್ನೆ, ನಿಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಅಂತ ಹೇಳ್ತಾ ದಯವಿಟ್ಟು ಇಂಥ ಏನಾದ್ರೂ ಅನ್ಯಾಯ ಅಕ್ರಮ ಮಾಡುವ ಅಧಿಕಾರಿಗಳು ಸಿಕ್ಕರೆ ನಮ್ಗೆ ನಮ್ ನಮ್ಮ ಸಂಪರ್ಕಕ್ಕೆ ಬನ್ನಿ, ನಮ್ಗೆ ಹೇಳಿ, ನಾವು ನಿಂತು ಮಾಡ್ತೀವಿ. ಯಾಕಂದ್ರೆ ನಮಗ್ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಈ ಕಾನೂನು, ಈ ನೆಲದ ಕಾನೂನುಗಳು ಪ್ರತಿಯೊಬ್ಬ ಮನುಷ್ಯನು ಹುಲಿ ಹುಲಿ ತರ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದ್ರೆ ಕಾನೂನಿನ ಅರಿವೇ ಇಲ್ದಂಗೆ, ಕಾನೂನಿನ ಅನುಷ್ಠಾನಗಳೇ ಇಲ್ದಂಗೆ ಇಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು, ಗುತ್ತಿಗೆದಾರರು ಮೂರು ಜನ ಸೇರ್ಕೊಂಡು ಈ ದೇಶವನ್ನ ಅಧೋಗತಿಗೆ ತಗೊಂಡೋಗ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಏನು ವಿಚಿತ್ರ ಅಂದ್ರೆ ನಮ್ಮನ್ನ ಯಾರು ಹಾಳು ಮಾಡ್ತಾರೋ ಅವನ್ಗೆ ಹಾರ ತುರಾಯಿ ಸನ್ಮಾನ ಇದೆ, ಅದು ನಿಲ್ಬೇಕು. ನಮ್ಮನ್ನ ಹಾಳು ಮಾಡ್ತಾ ಇರೋದೇ ಈ ಜನಪ್ರತಿನಿಧಿಗಳು. ಅರ್ಥ ಮಾಡ್ಕೊಳ್ಳಿ. ಜನಾಂಗ ಜನಾಂಗದ ದ್ವೇಷ ಕಟ್ಟೋದು, ಮತ್ತೆ ಇಂಥವ್ರನ್ನ ತಗೊಂಬಂದು ಆಯ್ಕಟ್ಟಿನ ಜಾಗದಲ್ಲಿ ಮಡಿಕೊಳ್ಳೋದು, ಮಾಮೂಲಿ ತಿನ್ನೋದು, ಮಾಮೂಲಿ ತಿನ್ನಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ, ಮತ್ತೆ ಯಾಕೆ ಮಡಿಕೊಂಡಿದ್ರು ಇಂಥವ್ರನ್ನ? ಇವತ್ತು ತುರುವೇಕೆರೆ ಯಾವುದೇ ಹಾಸ್ಪಿಟ್ಲ್ಗೆ ಹೋದ್ರು ಒಳ್ಳೆ ಡಾಕ್ಟರ್ ಇಲ್ಲ, ಮೆಡಿಸಿನ್ ಇಲ್ಲ. ತಾಲೂಕ್ ಆಫೀಸ್ಗೆ ಹೋದ್ರೆ ಲಂಚ್ ಇಲ್ದಲೆ ಕೆಲಸ ಆಗಲ್ಲ. ಪಂಚಾಯತ್ನಲ್ಲಿ ಸಾವಿರಾರು ಕೋಟಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಬೂಟ್ ಕಾಲಲ್ಲಿ ಒದಸ್ಕೊಂಡು ನುಗ್ಗಿಸ್ಕೊಂಡ್ ಬರ್ತಾರೆ ಅಮ್ಮ ಅಕ್ಕ ಅನ್ಸ್ಕೊಂಡು. ಇವೆಲ್ಲ ಬೇಕಂದ್ರೆ ಯಾವ ಪುರುಷಾರ್ಥಕ್ಕೆ ಮಾಡ್ತಿದ್ರೆ ರಾಜಕಾರಣ? ಮತ್ತ ನಾಚಿಕೆ ಆಗಲ್ವಾ ರಾಜಕಾರಣ ಮಾಡ್ತೀನಿ ಮಾಚ್ಕಾಡ್ತೀನಿ ಅಂತ ಹೇಳ್ಕೊಳಕ್ಕೆ? ಅದು ಸಮಸ್ಯೆ. ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂದ್ರೆ, ಏ ನಾನು ಆ ಪಕ್ಷದಲ್ಲಿ ಇದ್ದೀನಿ, ಈ ಪಕ್ಷದಲ್ಲಿ ಇದ್ದೀನಿ, ಮುಜುಗರ ಪಡ್ರಯ್ಯ, ಸತ್ ಮುಜುಗರ ಪಡ್ಕೋಬೇಕು. ಈಗಿರೋ ಏನು ಸಾರ್ವತ್ರಿಕ ಏನು ರಾಜಕಾರಣ ಮಾಡ್ತಾರೆ, ಹಣ ಎಂಡ ಹಾಕಿ ತೆಗಿತಾರೆ, ಅದು ಅಂತವ್ರ ಆ ಪಕ್ಷದಲ್ಲಿ ನೀವು ಇರಕ್ಕೆ ಮುಜುಗರ ಪಟ್ಕೋಬೇಕು. ಆದ್ರೆ ಯಾರು ನೀವು ಪಟ್ಕೋತಾ ಇಲ್ಲ. ನಾನ್ ಕಾಂಗ್ರೆಸ್, ನಾನ್ ಬಿಜೆಪಿ, ನನ್ ತಮ್ಮ ಬಾಮೈದ, ನಮ್ ಬಾಮೈದ ಜೆ ಡಿ ಎಸ್ ಅಲ್ಲಿ ಏನು ಹೇಳ್ಕೊಳ್ಳೋದು ಹೇಳ್ಕೊಳ್ಳೋದು ಏನ್ ಮಾಡ್ತಾರ ಅವರೆಲ್ಲ? ದೇಶನ ಕೊಳ್ಳೆ ಹೊಡಿತಾ ಇದಾರೆ. ಆದ್ರಿಂದ ಈ ಕೊಳ್ಳೆ ಹೊಡೆಯುವಂತ ಅಧಿಕಾರಿಗಳನ್ನ, ಕೊಳ್ಳೆ ಹೊಡೆಯುವಂತ ಗುತ್ತಿಗೆದಾರನ್ನ, ಕೊಳ್ಳೆ ಹೊಡೆಯುವಂತ ರಾಜಕಾರಣಿಗಳನ್ನ ಮಟ್ಟ ಹಾಕ್ಬೇಕು ಅಂದ್ರೆ ಎಲ್ರೂ ಒಗ್ಗಟ್ಟಾಗ್ಬೇಕು. ಅಣ್ಣ ಏನಣ್ಣ ನಾನು ಹೇಳ್ತಾರ ಸತ್ಯನ ಸುಳ್ಳು? ಸುಳ್ಳನ ಸತ್ಯನ? ಒಗ್ಗಟ್ಟಾಗ್ಬೇಕು ತಾನೆ. ಏನು ಸತ್ಯಕ್ಕೋಸ್ಕರ ಒಗ್ಗಟ್ಟಾಗ್ಬೇಕು, ನಮ್ಮ ಮಕ್ಳಿಗೋಸ್ಕರ ಒಗ್ಗಟ್ಟಾಗ್ಬೇಕು, ನಮ್ಮ ದೇಶಕ್ಕೋಸ್ಕರ ಒಗ್ಗಟ್ಟಾಗ್ಬೇಕು. ನಾವೇ ನಮ್ಗ ಕೇಳ್ತಾ ಇದೀವಿ, ಬನ್ರಯ್ಯ, ನಿಮ್ಗೆ ನಿಮ್ಮ ನಿಜಕ್ಕೂ ದೇಶನ ಒಳ್ಳೆ ಮಾರ್ಗದಲ್ಲಿ ಕೊಂಡೊಯ್ಬೋದು, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು ನಿಮ್ಮದು ಮೊದಲು ಮನವರಿಕೆ ಆಗ್ಬೇಕು. ಒಳ್ಳೆಯವ್ರು ಯಾರು ಅನ್ನೋದು, ಕೆಟ್ಟವ್ರು ಯಾರು ಅಂತ ಗೊತ್ತಿದೆ ನಿಮ್ಗೆ. ಒಳ್ಳೇದ್ರ ಜೊತೆ ನಡೆಯುವಂತ ಮನಸ್ಥಿತಿ ನಿಮಗೆ ಬರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಬೇರೆ ಯಾರಾದ್ರೂ ಮಾತಾಡ್ತೀರಾ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣ ಬಿಟ್ಟು ತೊಲಗಿ.
ಸಂಗಪ್ಪ ಮೇಟಿಗೆ.
ಒಂದು ಈ ವಿಡಿಯೋ ಮುಖಾಂತರ ಇನ್ನೊಂದು ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ತಾಲೂಕಿನ ಅಧಿಕಾರಿಗಳು ಎಚ್ಚೆತ್ಕೊಬೇಕು, ನಿಮ್ಗೆ ಇದೊಂದು ಪಾಠ. ದಯವಿಟ್ಟು ಇಂಥ ಕೆಲಸನ ನೀವು ಮಾಡಲ್ಲ ಅಂತ ನಾನು ನಿಮ್ಮ ಮೇಲೆ ಗೌರವಯುತವಾಗಿ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಇದ್ರ ಮೇಲೆ ಇಡಕ್ಕಾಗತ್ತ ನೋಡು ಇಲ್ಲಿ ಇಲ್ಲಿ ಮೇಲೆ ಮೇಲೆ ಹೊರಗಿಸ್ತಾರೆ ಕೆಳಗಡೆ ಇಟ್ರೆ ಕಾಣಲ್ಲ ಗುರು. ಅದಕ್ಕೆ ಏನ್ ಕಟ್ತೀರ ನೋಡ್ರಪ್ಪ ಅಂತ. ಏ, ಕಟ್ಟಕ.
ಕಟ್ಟಿ.
ಕಾಣಲ್ಲ.